ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Bigg Boss season ಹನ್ನೆರಡರ ಕೊನೆಯ ಕಿಚ್ಚನ ಪಂಚಾಯಿತಿ ಕೂಡ ಮುಗಿದಿದೆ ಮತ್ತು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರುವಂಥ ರಾಶಿಕಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಮತ್ತು ಇದೀಗ ಆರು ಜನ ಬಿಗ್ ಬಾಸ್ನ ಮಿಡ್ ಡೇ ಎಲಿಮಿನೇಷನ್ಗಾಗಿ ಉಳಿದಿರುವಂಥ ಆರು ಜನ ಕೂಡ ನಾಮಿನೇಷನ್ ಲಿಸ್ಟ್ನಲ್ಲಿದ್ದಾರೆ. ಜೊತೆಗೆ ಒಬ್ಬ ಸ್ಪರ್ಧಿ ಧನುಷ್ ಇದೀಗ ಫೈನಲಿಸ್ಟ್ ತಲುಪಿದಂಥ ಫೈನಲ್ ತಲುಪಿದಂಥ ಒಬ್ಬ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಇದರ ಮಧ್ಯೆ ಇದೀಗ ನಿನ್ನೆ ನಡೆದಂಥ ಒಂದು ಅವಕಾಶದಲ್ಲಿ ಗಿಲ್ಲಿಯವರು ಯಾಕೆ ಕಾವ್ಯ ಎನ್ನುವಂಥ ಹುಡುಗಿಗೆ, ಸ್ಪರ್ಧಿಗೆ, ಸ್ನೇಹಿತೆಗೆ ಬ್ರಾಸ್ಲೆಟನ್ನೇ ಯಾಕೆ ಗಿಫ್ಟಾಗಿ ಕೊಟ್ಟರು ಎನ್ನುವಂಥ ಒಂದು ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ ಮತ್ತು ದೊಡ್ಡ ಚರ್ಚೆ ಕೂಡ ಆಗ್ತಾಯಿದೆ. ಅಲ್ಲಿಯ ತನಕ ಕಿಚ್ಚನ ಚಪ್ಪಾಳೆ ದೊಡ್ಡದಾಗಿ ಚರ್ಚೆ ಆಗ್ತಾಯಿತ್ತು. ಕಿಚ್ಚ ಯಾಕೆ ವಾರದ ಚಪ್ಪಾಳೆಯನ್ನು ಅಶ್ವಿನಿ ಕೊಟ್ಟರು, ಜೊತೆಗೆ ಇಲ್ಲಿಯ ತನಕ ಕೊಡದಿದ್ದಂಥ ಈ ಸೀಸನ್ ಚಪ್ಪಾಳೆ ಇದೆಯಲ್ಲ ಅದನ್ನು ಯಾಕೆ ಧ್ರುವಂತ್ ಎನ್ನುವಂಥ ಸ್ಪರ್ಧೆಗೆ ಕೊಟ್ಟರು ಎನ್ನುವುದು ಕೂಡ ಚರ್ಚೆ ಆಗ್ತಾಯಿತ್ತು. ಆದರೆ ಇದೀಗ ಆ ಚರ್ಚೆ ಸ್ಟಾಪ್ ಆಗಿದೆ. ಈಗ ಹೊಸ ಚರ್ಚೆ ಹುಟ್ಕೊಂಡಿದ್ದೇನೆಂದರೆ, ಯಾಕೆ ಗಿಲ್ಲಿ ಕಾವ್ಯಾಳಿಗೆ ಬ್ರಾಸ್ಲೆಟನ್ನು ಬ್ರಾಸ್ಲೆಟನ್ನೇ ಯಾಕೆ ಕಾವ್ಯಾಳಿಗೆ ಗಿಫ್ಟಾಗಿ ಕೊಟ್ಟರು, ಉಡುಗೊರೆಯಾಗಿ ಕೊಟ್ಟರು ಎನ್ನುವ ಒಂದು ಚರ್ಚೆ ಇದೀಗ ದೊಡ್ಡದಾಗಿ ಚರ್ಚೆ ಮಾಡ್ತಾ ಇದೆ. ನೋಡಿ, ನಿನ್ನೆ ಆದಂಥ ಒಂದು ಬೆಳವಣಿಗೆಯಲ್ಲಿ ಸುದೀಪ್ ಅವರು ಹೇಳ್ತಾರೆ, ನಿಮ್ಮಿಷ್ಟದಂಥ ವ್ಯಕ್ತಿಗೆ ಒಂದು ಗಿಫ್ಟನ್ನು ಕೊಡೋದಾದರೆ ನೀವು ಯಾವ ಗಿಫ್ಟನ್ನು ಕೊಡ್ತೀರಿ ಎನ್ನುವಂಥ ಮಾತು ಹೇಳಿದಾಗ ಬೇರೆ ಬೇರೆಯವರು ಬೇರೆ ಬೇರೆ ಥರ ಗಿಫ್ಟನ್ನು ಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಫಸ್ಟ್ ಬಂದಂತಂದರೆ ಮೊದಲ ಅಭ್ಯರ್ಥಿಯಾಗಿ ಬಂದಂಥ ಗಿಲ್ಲಿಯವರು ಸಡನ್ನಾಗಿ ತನ್ನ ಪಾಕೆಟ್ನಲ್ಲಿದ್ದಂಥ ಒಂದು ಬ್ರಾಸ್ಲೆಟನ್ನು ತೆಗೆದುಕೊಂಡು ತೆಗೆದುಕೊಂಡು ಕಾವ್ಯಳಿಗೆ ಕೊಡ್ತಾರೆ. ಕಾವ್ಯಳಿಗೆ ಕೊಟ್ಟ ನಂತರ ಕಾವ್ಯ ತುಂಬ ಶಾಕ್ ಆಗ್ತಾರೆ ಶಾಕ್ ಆಗ್ತಾರೆ ಮತ್ತು ನೋಡ್ತಾ ಇರುವಂಥ ನನಗೂ ಕೂಡ ಶಾಕ್ ಆಗಿತ್ತು. ಆ ಕ್ಷಣ ಕಾವ್ಯ ಶಾಕನ್ನು ತಡ್ಕೊಳ್ಳಿಕ್ಕಾಗದೆ ಒಂದು ಪ್ರಶ್ನೆಯನ್ನು ಕೇಳಿಬಿಡ್ತಾರೆ, ನನ್ನ ಮನೆಯವರು ಕೊಟ್ಟ ಬ್ರಾಸ್ಲೆಟನ್ನೇ ನಾನು ಕೊಡ್ತಾ ಇದ್ದೀರಾ, ಯಾಕೆ, ಏನಾಯಿತು ಎನ್ನುವಂಥ ಮಾತನ್ನು ಕಾವ್ಯ ಸಹಜವಾಗಿ ಕೇಳ್ತಾರೆ. ಪ್ರತಿಯೊಬ್ಬರು ಕೂಡ ಆ ಕುತೂಹಲ ಇತ್ತು, ಯಾಕೆ ಅಂಥದ್ದೇ ಒಂದು ಗಿಫ್ಟನ್ನು ಯಾಕೆ ಕೊಟ್ಟರು ಅನ್ನುವಂಥ ಕುತೂಹಲ ಎಲ್ಲರ ಜೊತೆ ಇತ್ತು. ಆದರೆ ಬುದ್ಧಿವಂತನಾದಂಥ ಗಿಲ್ಲಿ, ಇಲ್ಲ, ನೀನು ನಿಮ್ಮ ಮನೆಯವರು ಕೊಟ್ಟಂಥ ಬ್ರಾಸ್ಲೆಟನ್ನು ನಾನು ಕೊಡ್ ಕೊಡಲ್ಲ, ಅದು ನನ್ನ ಹತ್ರ ಇದೆ ನೋಡಿ, ಇಲ್ಲಿದೆ, ನೀನು ಆ ವಿಷಯವನ್ನು ಕೇಳ್ತೀಯ ಎನ್ನುವಂಥ ಎನ್ನುವುದನ್ನು ಗೊತ್ತಿದ್ದು ಕೂಡ ನಾನು ಅದನ್ನು ಇಟ್ಕೊಂಡಿದ್ದೇನೆ, ನಾನು ಸ್ವಂತ ಖರೀದಿ ಮಾಡಿಕೊಂಡು ಅಥವಾ ಖರೀದಿಸಂಥ ಬೇರೆ ಒಂದು ಬ್ರಾಸ್ಲೆಟನ್ನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಮಾತನ್ನು ಹೇಳಿ ಗಿಲ್ಲಿ ಕಾವ್ಯಳಿಗೆ ಗಿಫ್ಟಾಗಿ ಕೊಡ್ತಾನೆ. ಕೊಡುವಾಗ ಸ್ವಲ್ಪ ಚಿಕ್ಕ ಪುಟ್ಟ ವ್ಯತ್ಯಾಸ ಆಗುತ್ತೆ, ನಿಂತ್ಕೊಂಡು ಕೊಡ್ತಾರೆ, ಕೂತ್ಕೊಂಡು ಕೊಡ್ತಾರೆ, ಅಥವಾ ಇಸ್ಕೊಳ್ಳುವಾಗ ಸ್ವಲ್ಪ ಇದಾಗುತ್ತೆ, ಹಾಕ್ಕೊಡು ಬೇಡ ಅಂತಾರೆ, ಎಲ್ಲ ಆಗುತ್ತೆ. ಹಾಕಿದ್ರೆ ಏನೋ ಒಂದು ಒಳ್ಳೆ ಉಂಗುರ ಹಾಕಿದಂಗೆ ಆಗುತ್ತಾ, ಅವೆಲ್ಲವೂ ಕೂಡ ನಾನ್ ಸೆನ್ಸ್ ಆಗುತ್ತೆ. ಕಾವ್ಯ ಹಾಗೆ ಅನ್ಬಾರ್ದಿತ್ತು, ಕೈಯಲ್ಲಿ ಕೊಡ್ತಾರೆ. ಯಾಕಂದರೆ ಹಾಕೋದು ಅಂದರೆ ತೊಡಿ ತೊಡಿಸೋದು ಬೇಡ ಅಂತ ಸುದೀಪ್ ಅವ್ರು ಹೇಳ್ತಾರೆ. ನೀವು ಕೈಗೆ ತೊಡಿಸ್ಬೋದು ಅಂತ ಹೇಳಿದಾಗ ಕಾವ್ಯ ಬೇಡ, ತೊಡಿಸೋದು ಬೇಡ, ಕೈ ಕೊಟ್ಟು ಸಾಕು ಅನ್ನುವಂಥ ಮಾತನ್ನು ಹೇಳಿ there is a big gap between me and Gilli ಅನ್ನುವಂಥನ್ನು ಸಾಮಾಜಿಕವಾಗಿ ನೇರವಾಗಿ ತೋರಿಸ್ಕೊಂಡ್ಬಿಟ್ರು. ಅದು ಒಂದು ತಪ್ಪು ಅಂತ ಹೇಳ್ಬೋದು. ಇನ್ನು ಗಿಲ್ಲಿಗೆ ಅವೆಲ್ಲ ಗೊತ್ತಿತ್ತು. ಒಂದು ವೇಳೆ ಅವರ ಮನೆಯವರು ಕೊಟ್ಟಂಥ ಬ್ರಾಸ್ಲೆಟನ್ನು ಕೊಟ್ಬಿಟ್ರೆ ಗಿಲ್ಲಿಯ ಮಾನ ಮರ್ಯಾದೆ, ಸ್ನೇಹಿತಕ್ಕೆ ಕೊಡುವಂಥ ಬೆಲೆತನ ಬೆಲೆ ಎಲ್ಲವೂ ಮೂರು ಕಾಸಿಗೆ ಹರಾಜಾಕುವಂಥ ಎಲ್ಲ ಲಕ್ಷಣಗಳು ಕೂಡ ಇದ್ವು. ಆದರೆ ಬುದ್ಧಿವಂತನಾದಂಥ ಗಿಲ್ಲಿ ಬ್ರಾಸ್ಲೆಟನ್ನೇ ಮರುಕಳಿಸಿದ್ದಾನೆ. ತಾನು ತಂದಂಥ ಬ್ರಾಸ್ಲೆಟನ್ನೇ ಕೂಡ ಮತ್ತೊಂದು ಗಿಫ್ಟಾಗಿ ಕೊಟ್ಟಿದ್ದಾನೆ. ಅಲ್ಲಿಗೆ ನಿನ್ನ ಬ್ರಾಸ್ಲೆಟ್ಗೂ ನನ್ನ ಬ್ರಾಸ್ಲೆಟ್ಗೂ ಈಕ್ವಲ್ ಆಯಿತು, ಕ್ಯಾನ್ಸಲ್, ಸಾಲ ಬಡ್ಡಿ ಎಲ್ಲ ಚುಕ್ತಾ, ನಮ್ಮ ಮಧ್ಯೆ ಏನೂ ಇಲ್ಲ. ನಾನು ಒಬ್ಬರ ಗಿಫ್ಟನ್ನು ಇಸ್ಕೊಂಡು ಅದರಿಂದ ಹೆಸರು ಮಾಡುವಂಥದ್ದಾಗಲಿ ಅದರಿಂದ ಕರ್ಟಸಿ ಪಡುವಂಥದ್ದಾಗಲಿ ನಾನು ಮಾಡಲ್ಲ ಎನ್ನುವುದನ್ನು ನೇರವಾಗಿ ಕಾವ್ಯ ಮತ್ತು ಈ ಕಾವ್ಯ ಮತ್ತು ಗಿಲ್ಲಿಯ ಸಂಬಂಧವನ್ನು ಹೇಳ್ತಿದ್ದಂಥ ಅನೇಕರಿಗೆ ಟಾಂಗ್ ಕೊಟ್ಟಂಥ ರೀತಿ ಇತ್ತು. ನೋಡಿ, ಗಿಲ್ಲಿ ಮನಸ್ಸು ಮಾಡಬೇಕಂದ್ರೆ ಬಟ್ಟೆ ಕೊಡ್ಬೋದಿತ್ತು, ತನಗಿಷ್ಟವಾದಂಥ ಒಂದು ಬೇರೆ ಯಾವುದು ಕೊಡ್ಬೋದಿತ್ತು, ಶೂ ಕೊಡ್ಬೋದಿತ್ತು, ಹೇರಿಗೆ ಬೇಕಾದಂಥ ಒಂದು ಕ್ಲಿಪ್ಪನ್ನು ಕೊಡ್ಬೋದಿತ್ತು, ಹಾರ್ಟ್ ಬೊಂಬೆ ಕೊಡ್ಬೋದಿತ್ತು, ಡಾಲ್ ಕೊಡ್ಬೋದು, ಎಲ್ಲವೂ ಕೊಡ್ಬೋದಿತ್ತು. ಆದರೆ ಗಿಲ್ಲಿ ಹಾಗೆ ಮಾಡಲಿಲ್ಲ. ಉಂಗುರ ಸಹ ಕೊಟ್ಟಿಲ್ಲ, ಕಾಲ್ಗೆಜ್ಜೆ, ಪ್ರೀತಿಯ ಸಂಕೇತವಾದಂಥ ಕಾಲ್ಗೆಜ್ಜೆ ಸಹ ಕೊಟ್ಟಿಲ್ಲ. ನೀವು ಕೊಟ್ಟದ್ದು ಒಂದು ಹುಡುಗನಿಗೆ ಬ್ರಾಸ್ಲೆಟ್, ಅಂದರೆ ಹುಡುಗನಿಗೆ ಕೊಡುವಂಥ ಬ್ರಾಸ್ಲೆಟ್ ತುಂಬ ಪ್ರೀತಿಯಿಂದ ಹುಡುಗಿ ಮನೆಯವರು ಕೊಡ್ತಾರೆ, ಅದು ಬ್ರಾಸ್ಲೆಟ್, ಅದು ಪ್ರೀತಿಯ ಸಂಕೇತ. ಒಂದು ಹುಡುಗಿಯ ಮನೆಯವರು ಒಂದು ಹುಡುಗನಿಗೆ ಒಂದು ಬ್ರಾಸ್ಲೆಟ್ ಕೊಡ್ತಾರೆ ಅಂದರೆ ಅದು ಗೌರವ ಮತ್ತು ಪ್ರೀತಿಯ ಸಂಕೇತ, ಮುಂದೆ ಒಳ್ಳೆಯದಾದರೆ ಆಗಲಿ ಅನ್ನುವಂಥ ಸಂಕೇತನ ಕೊಡ್ತಾರೆ. ಅದೇ ರೀತಿ ಹುಡುಗನಾದವನು ಹುಡುಗಿಗೆ ಪ್ರೀತಿಯನ್ನು ಕೊಡಬೇಕಾದ್ರೆ ಕಾಲ್ಗೆಜ್ಜೆಯನ್ನು ಕೊಡ್ತಾನೆ, ಅದು ಪ್ರೀತಿಯ ಸಂಕೇತ, ಒಂದು ಗೌರವ ಸಂಕೇತ. ಆದರೆ ಗಿಲ್ಲಿ ಹಾಗೆ ಮಾಡಲಿಲ್ಲ. ಯಾವಾಗ ಕಾವ್ಯ ತನ್ನಿಂದ ಬೆಳೆದು ಅಥವಾ ತಾನು ಅವಳಿಂದ ಬೆಳೆದು ಎಲ್ಲವೂ ಸರಿಯಾಗುವಾಗ ಒಂದು ಹಂತಕ್ಕೆ ಎಲ್ಲವೂ ಕೂಡ ಬೇರೆಯವರ ಮಾತನ್ನು ಕೇಳಿ, ಈ ಸುದೀಪ್ ಮತ್ತು ಧನುಷ್ ಅವರ ಮಾತನ್ನು ಕೇಳಿ ನನ್ನ ಮೇಲೆ ತಿರುಗಿ ಬಿದ್ದಾಗ ಅಥವಾ ನಮ್ಮ ಮೇಲೆ ಒಂದು ಈ ಸ್ನೇಹ ಸಂಬಂಧಕ್ಕೆ ಬೆಲೆ ಕೊಡದೆ ಕೆಲವೊಂದು ತಪ್ಪು ಮಾತಾಡಿದಾಗ, ತಾನು ಕೂಡ ತಪ್ಪು ಮಾತಾಡಿದ್ದೇನೆ, ಆದರೆ ಯಾವುದನ್ನು ಅಷ್ಟಕ್ಕೆ ಬಿಟ್ಟು ಮುಂದುವರಿಸಲಿಲ್ಲ. ಆದರೆ ಕಾವ್ಯ ಅನ್ನುವಂಥ ಹುಡುಗಿ ಅದನ್ನೇ ಇಟ್ಕೊಂಡು ಎಲ್ಲೋ ಸಂಬಂಧವನ್ನು ದೂರ ಮಾಡಬೇಕು, ರೇಗಿಸಿದ್ದೇ ತಪ್ಪು ಅಥವಾ ಬೇರೆ ಬೇರೆ ಅರ್ಥದಲ್ಲಿ ಮಾತಾಡಿದ್ದನ್ನು ಹೇಳಿ, ಕಾವ್ಯಾಳಿಗೆ ಧೈರ್ಯ ಇದ್ದರೆ, ಬುದ್ಧಿವಂತಿಕೆ ಇದ್ದರೆ ಅದನ್ನು ಅಷ್ಟಲೇ ಸ್ಪಷ್ಟವಾಗಿ ಹೇಳಿ ಬೇರೆ ಥರ ಪೋಟ್ರೆ ಮಾಡ್ಬೋದಿತ್ತು. ಆದರೆ ಅದನ್ನು ಹಾಗೆ ಮಾಡಲಿಲ್ಲ. ಧನುಷ್ ಅವರ ಮಾತು ಕೇಳಿ ಮತ್ತು ಸುದೀಪ್ ಅವರು ಹೇಳಿದಂಥ ಒಂದು ಮಾತು ಕೇಳಿ ಎಲ್ಲೋ ಒಂದು ಕಡೆ ಮುಜುಗರಾಗಿ ಗಿಲ್ಲಿಯವರ ವಿರುದ್ಧ ಸ್ವಲ್ಪ ಹರಿಹಾಯ್ದಿದ್ದು ಮತ್ತು ಗಿಲ್ಲಿಯವರನ್ನು ದೂರ ಇಟ್ಟಿದ್ದು ನಾವು ಕಾಣ್ಬೋದು. ಯಾಕಂದರೆ ಅಲ್ಲಿ ತನಕ ನೂರು ದಿನ ಆಗಿತ್ತು, ಒಂದು ಹಂತಕ್ಕೆ ಎಲ್ಲವೂ ಮುಕ್ತಾಯದ ಹಂತಕ್ಕೆ ಬಂದಿತ್ತು. ಇಲ್ಲಿ ಯಾರ ಅವಶ್ಯಕತೆ ಇಲ್ಲ, ಇನ್ನಿನ್ನೇದ್ರು ಫ್ಯಾನ್ಸ್ನ ವೋಟ್ ಮಾತ್ರ ಬೇಕಾಗತ್ತೆ ಎನ್ನುವಂಥ ಕಾರಣಕ್ಕಾಗಿ ಗಿಲ್ಲಿಯನ್ನು ಕಾವ್ಯ ಸ್ವಲ್ಪ ದೂರ ಸರಿದಿದ್ದು ಸತ್ಯ. ಆದರೆ ಬುದ್ಧಿವಂತನಾದಂಥ ಗಿಲ್ಲಿ, ನೀನು ಕೊಟ್ಟ ಗಿಫ್ಟ್ ನನಗೆ ಅವಶ್ಯಕತೆ ಇಲ್ಲ, ಜೊತೆಗೆ ನೀನು ಕೊಟ್ಟಷ್ಟ ಬೆಲೆಯೇ ಮತ್ತು ಅದಕ್ಕಿಂತ ಜಾಸ್ತಿ ಬೆಲೆಯ ಒಂದು ಬ್ರಾಸ್ಲೆಟನ್ನು ನಾನು ಕೊಡ್ತೇನೆ, ಅದರ ಅರ್ಥ ನಿನ್ನ ಗಿಫ್ಟಿಂದ ನನಗೇನೂ ಆಗಬೇಕಾದ್ದಿಲ್ಲ, ನಿನ್ನಿಂದ ನನಗೇನೂ ಆಗಬೇಕಾದ್ದಿಲ್ಲ ಎನ್ನುವಂಥ ಪರೋಕ್ಷ ಸಂದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಬುದ್ಧಿವಂತನಾದಂಥ ಗಿಲ್ಲಿ ಹೇಳ್ತಾರೆ, ನೋಡಿ, ನನ್ನಿಂದ ಕಾವ್ಯ ಬೆಳೆದಿಲ್ಲ, ಕಾವ್ಯಳಿಂದ ನಾನು ಬೆಳೆದಿದ್ದೇನೆ. ಕೆಲವೊಂದು ತಪ್ಪನ್ನು ಕಾವ್ಯ ಸ್ವತಃ ನನಗೆ ಬಂದು ತಿದ್ದಿದ್ದಾಳೆ. ನನ್ನ ಸಿಟ್ಟು, ಕೋಪ, ತಾಪ, ನಾನು ಮಾಡುವಂಥ ಎಡವಟ್ಟು ಎಲ್ಲವನ್ನೂ ಕೂಡ ತಿದ್ದಿ ತೀಡಿ ನನಗೆ ಹೆಲ್ಪ್ ಮಾಡಿದ್ದಾಳೆ ಅಂತ ಮಾತನ್ನು ಹೇಳಿ ಅಲ್ಲೂ ಕೂಡ ಗಿಲ್ಲಿ ತನ್ನ ಒಂದು ಮಾನವೀಯತೆಯನ್ನು, ತನ್ನ ಬುದ್ಧಿವಂತಿಕೆಯನ್ನು ಮೆರೆದಿದ್ದಾನೆ. ಜೊತೆಗೆ ಗಿಫ್ಟ್ ಕೊಡುವಾಗಲಾಗಲಿ, ಗಿಫ್ಟ್ ತಗೊಳ್ಳೋ ತಗೊಳ್ಳುವಾಗಲಿ ಯಾವುದೇ ಒಂದು ಮಾತನಾಡದೆ ಈ ಗುರುಗಳಿಗೆ, ದೊಡ್ಡವರಿಗೆ ಕೈ ಮುಗಿತಾರಲ್ಲ, ಆ ಥರ ಎದೆ ಮುಟ್ಕೊಂಡು ನಮಸ್ಕಾರ ಮಾಡಿ ಕೂತ್ಕೊಳ್ತಾನೆ. ಈ ಕಾವ್ಯ ಧನುಷ್ ಅವ್ರಿಗೆ ಗಿಫ್ಟ್ ಕೊಟ್ಟಾಗ ಸ್ವಲ್ಪ ಹಗ್ ಮಾಡೋದಾಗಲಿ ಅಥವಾ ಧನುಷ್ ಕಾವ್ಯಾಳಿಗೆ ಹಗ್ ಮಾಡೋದಾಗಲಿ ಅಂಥ ಒಂದು ಸನ್ನಿವೇಶ ಧನುಷ್ ಗಿಲ್ಲಿ ಮತ್ತು ಕಾವ್ಯಳ ಮಧ್ಯೆ ಇರಲೇ ಇಲ್ಲ. ಯಾಕಂದರೆ ಕಾವ್ಯ ಬೆಂಗಳೂರು ಹುಡುಗಿನೋ ಅಥವಾ ಬೇರೆ ಥರ ಸೀರಿಯಲ್ ಮಾಡ್ತಾಯಿದ್ರು ಅನ್ನುವಂಥ ಕಾರಣಕ್ಕಾಗಿ ಅಥವಾ ಸ್ಟ್ಯಾಂಡರ್ಡ್ ಅನ್ನುವಂಥ ಕಾರಣಕ್ಕಾಗಿ ಗಿಲ್ಲಿ ಹಳ್ಳಿ ಹುಡುಗ, ತಲೆ ಬಾಚ್ಕೊಳ್ಳಲ್ಲ, ಹಲ್ಲುಜ್ಜಲ್ಲ, ಸ್ನಾನ ಮಾಡಲ್ಲ ಎನ್ನುವಂಥ ಆರೋಪ ಅಥವಾ ಬೇರೆ ಬೇರೆ ಥರ ಅದನ್ನು ಮನೆಯ ಮಂದಿ ಕೂಡ ಹೇಳ್ತಾಯಿದ್ರು. ಅದೇ ಕಾರಣಕ್ಕೇನೋ ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿದ್ರು. ಜೊತೆಗೆ ಈ ಹೊರಗಡೆ ಆಗ್ತಿರುವಂಥ ಒಂದು ಪೋಟ್ರೆ ಬೇರೆ ಬೇರೆ ಕಾರಣದಿಂದಾಗಿ ಗಿಲ್ಲಿಯನ್ನು ಕಾವ್ಯ ಆದಷ್ಟು ದೂರ ಮಾಡ್ತಾ ಇದ್ದಾಳೆ. ಜೊತೆಗೆ ಬಿಗ್ ಬಾಸ್ ಟ್ರೋಫಿಯಿಂದನೂ ಕೂಡ ಕಾವ್ಯ ದೂರ ಆದರೂ ಕೂಡ ಅಚ್ಚರಿ ಇಲ್ಲ. ಯಾಕಂದರೆ ಇಂಥ ಒಂದು ಉತ್ತಮ ಹಂತದಲ್ಲಿ ಕಾವ್ಯಗೆ ಬರ್ತಿದ್ದಂಥ ಓಟ್ಗಳ ಸಂಖ್ಯೆ ಕಡಿಮೆಯಾಗಿ ಅದು ಗಿಲ್ಲಿಗೆ ಪರಿವರ್ತನೆ ಆದರೆ ಅಚ್ಚರಿ ಇಲ್ಲ. ಜೊತೆಗೆ AshwiniGowda ಕೂಡ ಇದೀಗ ಗಿಲ್ಲಿಯ ಫ್ಯಾನ್ಸ್ನ ಮನಸ್ಸೆಳೆಯಲಿಕ್ಕೆ ಸ್ವಲ್ಪ ನಾಟಕ ಅದು ಇದು ಆಡ್ತಾಯಿದ್ದಾರೆ. ಇದರ ಜೊತೆಗೆ ನೋಡಿ, ಮಲ್ಲಮ್ಮ ಅವರು ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಮಲ್ಲಮ್ಮ ಅವರಿಗೆ ಗೊತ್ತುಂಟು ಹೊರಗಡೆ ಏನಾಗ್ತಿದೆ, ನಾನು ಯಾರ ಜೊತೆ ಮಾತಾಡೋದು ನನಗೆ ಸ್ವಲ್ಪ ಗೌರವ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಸೀದಾ ಸುಮ್ಮನೆ ಇದ್ದಂಥ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಗಿಲ್ಲಿಗೆ ಹೋಗಿ ತಪ್ಕೊಂಡು ಇಬ್ಬರು ಕೂಡ ಗಂಟೆಗಟ್ಟಲೆ ಮಾತಾಡಿದ್ದಾರೆ. ಇದರ ಅರ್ಥ ಅಷ್ಟೇ, ಹೊರಗಡೆ ಏನಾಗ್ತಿದೆ ಎಲ್ಲವೂ ಕೂಡ ಪ್ರತಿಯೊಬ್ಬ ಸ್ಪರ್ಧಿಗೂ ಗೊತ್ತಿದೆ ಮತ್ತು ಗಿಲ್ಲಿ ಗೆಲ್ತಾನೆ ಅನ್ನುವಂಥ ಒಂದು ಮಾತು ಇದೀಗ ಪಕ್ಕ ಆಗುತ್ತೆ. ಅಶ್ವಿನಿಯವರು ಸೆಕೆಂಡ್ ಬರ್ಬೋದು. ಈಗ ಆಗ್ತಿರುವಂಥ ಬೆಳವಣಿಗೆಯಲ್ಲಿ RakshithaShetty ಅಥವಾ ಧನುಷ್ ಮೂರನೇ ಸ್ಥಾನವನ್ನು ಪಡ್ಕೊಳ್ಬೋದು ಎನ್ನುವುದು ಇದೀಗ ದೃಢವಾಗ್ತಿದೆ. ಯಾಕಂದರೆ ಗಿಲ್ಲಿ ಜೊತೆ ಮಾತನಾಡಿದಂಥ ಮಲ್ಲಮ್ಮ ಆಗ್ಬೋದು ಅಥವಾ ಮಲ್ಲಮ್ಮ ಮತ್ತು ಗಿಲ್ಲಿಯ ಜ ನಡುವೆ ಆಗ್ತಿರುವಂಥ ಸಂಭಾಷಣೆಯನ್ನು ಕೇಳಿಸ್ಕೊಂಡು ಧ್ರುವಂತ್ ಮತ್ತು ಅಶ್ವಿನಿ ಗೌಡರ ಆಡ್ತಿರುವಂಥ ಮಾತು ಎಲ್ಲೋ ಒಂದು ಕಡೆ ಜರ್ಕ್ ಹೊಡೆದೋಯ್ತು, ತಾನು ಸೋಲ್ತೇನೆ ಸೋಲ್ತೇನೆ ಅನ್ನುವಂಥ ಭಯ ಕಾಡ್ತಾ ಇದೆಯಾ ಎನ್ನುವಂಥ ಮಾತು ಪರೋಕ್ಷವಾಗಿ ಊರ್ಕೊಂಡದ್ದಾಗಿರ್ಬೋದು. ಮಲ್ಲಮ್ಮ ಮತ್ತು ಗಿಲ್ಲಿಯವರು ಕ್ಲೋಸ್ ಆಗಿದ್ದು ಮತ್ತು ಮಾತಾಡ್ತಿದ್ದು, ಆ ಪ್ರೀತಿ ಬಾಂಧವ್ಯ ಸ್ನೇಹ ಎಲ್ಲವನ್ನ ನೋಡ್ ನೋಡ್ಕೊಂಡಿದ್ದೀಗ ಧ್ರುವಂತ್ ಮತ್ತು ಅಶ್ವಿನಿ ಅವರು ಉರ್ಕೊಂಡಿದ್ದಾರೆ. ಮುಂದಿನ ಎಪಿಸೋಡ್ಗಳಲ್ಲಿ ಮುಂದಿನ ವಿಚಾರವನ್ನು ತಿಳಿಸ್ತೀವಿ. ಮತ್ತು ಇದು ಗಿಲ್ಲಿಯ ಅತ್ಯಂತ ಉತ್ತಮ ಬೆಳವಣಿಗೆ. ನೀನು ಕೊಟ್ಟಷ್ಟೇ ನಾನು ಕೊಡ್ತೇನೆ, ನೀನು ಬ್ರಾಸ್ಲೆಟ್ ಕೊಟ್ಟರೆ ನಾನು ಅದನ್ನು ಮರುಕಳಿಸ್ತೇನೆ. ಜನ ಏನೇ ಅಂದ್ಕೊಳ್ಳಿ, ನೀನೇನು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನೊಬ್ಬ ಹಳ್ಳಿಯ ಹುಡುಗ, ನಾನು ಬ್ರಾಸ್ಲೆಟ್ಗೆ ಬ್ರಾಸ್ಲೆಟನ್ನು ಮಾತ್ರ ಕೊಡ್ತೇನೆ ಎನ್ನುವಂಥ ಉಡುಗೊರೆಯನ್ನು ಕೊಟ್ಟು ಇದೀಗ ಎಲ್ಲವಕ್ಕೂ ಸಮಾಪ್ತಿಯನ್ನು ಹಾಡಿದ್ದಾರೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.